ನೀ ಹೇಳುತ್ತುವರ ಮಾತು. ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತಲೂ ಕೀಳುವ ಅನ್ನುವ ಮಾತು ಬದಲಾಗಿ ವಿದ್ಯೆ ಕಲಿತವನ ಬಾಳು ಹೇಸರಗತ್ತೆಗಿಂತ ಕೀಳು ಅನ್ನುವಾಗಿದೆ ಈಗಿನ ವಿದ್ಯಾವಂತರ ಪರಿಸ್ಥಿತಿ. ಅಣ್ಣ, ನಾವು ಕಷ್ಟಪಟ್ಟು ಓದಿದರೂ ಕೆಲಸ ಸಿಗದೆ ನಿರುದ್ಯೋಗಿಗಳಾಗಿ ತಿರುಗಾಡುವರ ಸಂಖ್ಯೆ ಹೆಚ್ಚಾಗಿದೆ ಅಣ್ಣ ಈ ನಮ್ಮ ಭಾರತ ದೇಶದಲ್ಲಿ.
ಹೌದಪ್ಪ, ನೀನು ಹೇಳುವ ಮಾತು ಸತ್ಯ. ಈ ಭೂಮಿ ಮೇಲೆ ಪ್ರತಿಯೊಬ್ಬ ಮನುಷ್ಯನ ಬಡತನದಲ್ಲಿ ಬೆಂದು ನೊಂದು ಓದು ಕಲಿತು ಯಾವುದಾದ್ರೂ ಒಂದು ನೌಕರಿ ಸಿಗಲಿ ಅಂತ ಅದರ ಹಿಂದೆ ಸುತ್ತಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂಥ ನೌಕರಿ ಸಿಗೋದೇ ಇಲ್ಲ. ಹೀಗಿರ್ಬೇಕಾದ್ರೆ ಈ ಬಡತನವನ್ನು ಹೇಗೆ ಮೀಸಲಾಗಿಟ್ಕೊಂಡು ಈ ಸಮಾಜ ಎಷ್ಟು ದುಷ್ಟತನ ಕೇಳಿದೆ ಎಂಬುದಕ್ಕೆ ಇದೊಂದೇ ಕಾರಣವಾಗಿದೆ ಅಲ್ವಾ?
ಹೌದು ಲಲಿತಾ, ಈಗಿನ ರಾಜಕೀಯ ರಾಯಭಾರ ಜಾತಿ ಎಂಬ ದಾರದ ಮೇಲೆ ನಿಂತು ಹೊಯ್ದಾಡುತ್ತಿದೆ. ಇದು ನಮ್ಮ ಜಾತಿ, ಇದು ನಮ್ಮ ನಾಡು, ಇದು ನಮ್ಮ ಊರು ಎನ್ನುವ ಬದಲು ಇದೇ ನಮ್ಮ ಜಾತಿ, ಇದೇ ನಮ್ಮ ಪಕ್ಷ ಎಂದು ನಾವೇ ನಾವೇ ಹೊಡೆದಾಡಿಕೊಳ್ಳುವಂತಾಗಿದೆ ಲಲಿತಾ, ನಾವೇ ನಾವೇ ಹೊಡೆದಾಡಿಕೊಳ್ಳುವಂತಾಗಿದೆ. ಅದೇ ರೀತಿ ಮುಂದೆ ನಮ್ಮ
ಅಣ್ಣ, ಜಾತಿ ಯಾವುದಾದರೇನು, ಪಕ್ಷ ಯಾವುದಾದರೇನು, ಪಕ್ಷಕ್ಕೆ ನಿಂತ ವ್ಯಕ್ತಿ ನಿಯತ್ತಿನಿಂದ ಇದ್ದರೆ ಸಾಕು, ಈ ನಮ್ಮ ದೇಶಕ್ಕೆ ಉಸಿರೇ ಬಂದಂತೆ ಕಾಣುತ್ತದೆ ಅಣ್ಣ, ಉಸಿರೇ ಬಂದಂತೆ ಕಾಣುತ್ತದೆ. ನಾವು ಭಾರತೀಯರು ಎಲ್ಲರೂ ಒಂದೇ ಜಾತಿ ಎಂದು ತಿಳಿದು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಹುಡುಕಿ ಓಟು ಹಾಕಿದರೆ ನಾವು ಹಾಕಿದ ಓಟಿಗೆ ಬೆಲೆ ಆದ್ರೂ ಸಿಕ್ಕಿತಣ್ಣ, ಬೆಲೆ ಆದ್ರೂ ಸಿಕ್ಕಿತು.
ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗಳ ಓಟುಗಳಿಗೆ ಒಂದಕ್ಕೆ ಕೋಟಿಯಷ್ಟು ಬೆಲೆ ಇದೆಯನ್ನ, ಒಂದಕ್ಕೆ ಕೋಟಿಯಷ್ಟು ಬೆಲೆ ಇದೆ. ಆದರೆ ಇಂಥ ಬೆಲೆ ಇರುವ ಒಂದೊಂದು ಓಟುಗಳನ್ನು ಕೇವಲ ಒಂದೇ ಒಂದು ಸರಾಯಿ ಬ್ಯಾಟ್ಲಿಗೆ ಮಾರಿಕೊಳ್ಳುತ್ತಿದ್ದವೆಂದರೆ ನಮ್ಮಂತ ಶತಮೂರ್ಖರು ಯಾರಿದ್ದಾರೆಂದು ನಾವೇ ಅರಿತುಕೊಳ್ಳಬೇಕಣ್ಣ, ನಾವೇ ಅರಿತುಕೊಳ್ಳಬೇಕು.
ಹೌದು ತಡಿ, ಹೋಗ್ಲಿ ಬಿಡಿ ಮಗುನ. ಬರೀ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಕೂತ್ಕೊಂಡ್ರೆ ಈ ಚರ್ಚೆ ಯಾವತ್ತೂ ಮುಗಿಯೋದೇ ಇಲ್ಲ. ಆದಷ್ಟು ಬೇಗ ನಿಮ್ಗೆಲ್ಲರಿಗೂ ಒಂದು ಒಳ್ಳೆ ನೌಕರಿ ಸಿಗ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಹಾ, ಅಂದಾಗೆ ಬರೀ ಮಾತೇ ಮುಂದುವರ್ಸಿದ್ರೆ ಹೇಗೆ? ಬನ್ನಿ, ನಿಮ್ಗೋಸ್ಕರ ಬಿಸಿ ಬಿಸಿ ಅಡುಗೆ ಮಾಡಿದ್ನಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ಏನಂತೀರಾ?
ಸರಿ ನಡೀತಿ, ಆಯ್ತು.
ಹಾ, ಹಾಗಿದ್ರೆ ಇದ್ರ ಜೊತೆಗೆ ಈ ಶುಭ ಸಮಾರಂಭದಲ್ಲಿ ಹಾಡಿ ಕುಣಿದು ಕುಪ್ಪಳಿಸಿ ಎಲ್ಲರೂ ಸಂತೋಷದಿಂದ ಆಮೇಲೆ ಊಟಕ್ಕೆ ಹೋಗೋಣ.
ನಮ್ಮ ಮನೆಯಲ್ಲಿ ದಿನವೂ ಮಿನಗು ಚಿತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾಣ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾಣ, ಪ್ರೀತಿಯ ಯಜಮಾನ.
ಸರಿ ನೋಡಿ, ಈಗಲಾದ್ರೂ ನಿಮ್ ಖುಷಿ ಅಂತೆ ಹಾಡಿ ಕುಣಿದಾಯ್ತು. ಬನ್ನಿ, ಬಿಸಿ ಬಿಸಿ ಅಡುಗೆ ಮಾಡಿದ್ವಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ.
ಆಗಲಿ ನಡೀತಿ.
ಅತ್ತಿಗೆ ತುಂಬಾ ಹೊಟ್ಟೆ ಹಸಿತಿದೆ, ಬಹಳ ಕುಣಿಸ್ಬಿಟ್ರಿ.